ಏನಪ್ಪ ವಿಡಿಯೋ ಚಾಲೂ ಮಾಡಿ ನೀನು?
ಹ್ಞೂ ಸರ್, ವಿಡಿಯೋ ಮಾಡಿಬಿಟ್ಟೆ.
ಏನ್ ನಂದ?
ನಿಮ್ದಲ್ಲ, ಇನ್ಮೇಲಿಂದ ಸ್ಟಾರ್ಟ್ ವಿಡಿಯೋ ಅಂದೆ.
ಹಿಂಗೆ ಹೇಳು.
ಏನು ಸರ್? ಹಾಂ, ಅಲ್ಲಿಂದ ಒಂದು KSRTC bus stand ಮಾಡಿದ್ದಾರೆ ಆ ಕಡೆಗೆ. ಹಾಂ, ಅಲ್ಲಿಂದ ನಡ್ಕೊಂಬಂದಿ ಸರ್.
ಬರ್ತಾ ಇಲ್ಲ ಜನ, ಇದು ಮಾಡ್ತಾ ಇದ್ದಾರೆ, ನಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ ಸರ್, ನಡ್ಕೊಂಬರ್ತಿದ್ದಾರೆ. ವಿಡಿಯೋ ಮಾಡ್ತಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ.
ಏನಿಲ್ಲ ಏನಿಲ್ಲ, ಮಾಡು.
ಅದೇ ಸರ್, ಇದು ಎರಡನೇ ಸರಿ ಬಂದಿರೋದು. ಮುಂಚೆಗೆ ಒಂದು ಸರಿ ಬಂದಿದ್ದೆ, ಇದು ಎರಡನೇ ಸರಿ ಬಂದೆ. ಯೂಟ್ಯೂಬಿಗೆ ಹಾಕ್ತೇನೆ ಸರ್.
ಚಾನಲ್ ಇದೆಯಾ?
ಹೌದು ಸರ್, SK ವ್ಯಾಘ್ರ ಅಂತ.
ಹೌದಾ?
SK ವ್ಯಾಘ್ರ ಅಂತ ಐತೆ ನೋಡಿ ಸರ್.
SK ಬ್ಯಾಗ್ರಾ?
ವ್ಯಾಘ್ರ. ಹೌದು ಸರ್. ಸರಿ ಸರಿ ಸರ್, ಒಳಗೆ ಹೋಗಿ ಬರ್ತೇನೆ. ಅಯ್ಯಪ್ಪ,
ಮಾತ್ರ ಕ್ಯಾಮ್ರಾ ತೆಗ್ದಂಗ ಮತ್ತೆ ಇನ್ನೇನ್ ಕೈ ಮಾಡ್ರಿ ನಿಲ್ಸಲ್ ನಿನಗ. ಬಿದ್ದೆ ಅಂದ್ರ ದೊಡ್ಡ ನೋಟಿನ ಸಾವ್ಕಾರ ನಿಲ್.
KSRTC bus stand ಮಾಡಿಬಿಟ್ಟಿದ್ರು ಹೊಲದಲ್ಲೇ ಒಂದು ವ್ಯವಸ್ಥೆ, ಹೊಲದಲ್ಲೇ ವ್ಯವಸ್ಥೆ. 12 ಗಂಟೆಗೆ ನಾನು ಇಲ್ಲಿ ತಲುಪಿದ್ದೀನಿ. 10 ಗಂಟೆಗೆ ನಮ್ಮ ಊರು ಬಿಟ್ರೆ ಅದು 12 ಗಂಟೆಗೆ ಇಲ್ಲಿ ಬಂದು ತಲುಪೇನಿ. ನೋಡೋಣ ಹೆಂಗೈತಿ, ಏನೇನು ಆಕತಿ ಜಾತ್ರೆ ಒಳಗೆ ಒಂದು ಗೊತ್ತಿಲ್ಲ. ಎಷ್ಟೊಂದು ಜನ ನಾವು ಹೋಗೋದು. ಬೈಕ್ಗಳನ್ನೆಲ್ಲ ಹಿಂಗೆ ಒಳಗೆ ಬಿಡಲ್ಲ. ಇಲ್ಲಿ ನೀರದು ಹೋಟ್ಲ ಯಪ್ಪ. ಏನು ಸರ್? ಹಾಂ, ಅಲ್ಲಿಂದ ಒಂದು KSRTC bus stand ಮಾಡಿದ್ದಾರೆ ಆ ಕಡೆಗೆ. ಹಾಂ, ಅಲ್ಲಿಂದ ನಡ್ಕೊಂಬಂದಿ ಸರ್.
ಬರ್ತಾ ಇಲ್ಲ ಜನ, ಇದು ಮಾಡ್ತಾ ಇದ್ದಾರೆ, ನಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ ಸರ್, ನಡ್ಕೊಂಬರ್ತಿದ್ದಾರೆ. ವಿಡಿಯೋ ಮಾಡ್ತಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ.
ಏನಿಲ್ಲ ಏನಿಲ್ಲ, ಮಾಡು.
ಅದೇ ಸರ್, ಇದು ಎರಡನೇ ಸರಿ ಬಂದಿರೋದು. ಮುಂಚೆಗೆ ಒಂದು ಸರಿ ಬಂದಿದ್ದೆ, ಇದು ಎರಡನೇ ಸರಿ ಬಂದೆ. ಯೂಟ್ಯೂಬಿಗೆ ಹಾಕ್ತೇನೆ ಸರ್.
ಚಾನಲ್ ಇದೆಯಾ?
ಹೌದು ಸರ್, SK ವ್ಯಾಘ್ರ ಅಂತ.
ಹೌದಾ?
SK ವ್ಯಾಘ್ರ ಅಂತ ಐತೆ ನೋಡಿ ಸರ್.
SK ಬ್ಯಾಗ್ರಾ?
ವ್ಯಾಘ್ರ. ಹೌದು ಸರ್. ಸರಿ ಸರಿ ಸರ್, ಒಳಗೆ ಹೋಗಿ ಬರ್ತೇನೆ. ಅಯ್ಯಪ್ಪ, ನಾ ಮಾತಾಡಿದ್ದು ಕೇಳಿಸಿದ್ದಿಲ್ಲ ಒಂದು ಗೊತ್ತಿಲ್ಲ. ಅವ್ರೊಂದು ಇನ್ಫಾರ್ಮೇಷನ್ ತಿಳ್ಕೊಂಡ್ರೆ ನಾನೊಂದು ಇನ್ಫಾರ್ಮೇಷನ್ ಹೇಳಿ, ಅವ್ರ ಕಡೆಗಿಂದ ನಾನೊಂದು ತಿಳ್ಕೊಂಡೆ. ಅವ್ರು ಬಸ್ಸಿನ ಬಗ್ಗೆ ಕೇಳಿದ್ರೆ ನಾನು ಇಲ್ಲಿ ವೀಡಿಯೋ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋದ್ರ ಬಗ್ಗೆ ಕೇಳಿ. ಭಾಳ ಖುಷಿ ಆಯ್ತಪ್ಪ ಅವ್ರು ಮಾತಾಡ್ಸಿದ್ದು ನನಗೆ. ಅಷ್ಟೇ, ಕಾಲಿಗೆ ಗೆಜ್ಜೆ ಕಟ್ಟಿದಾರ, ಇದು ನನಗೆ ಗೊತ್ತಿಲ್ಲ. ಎಷ್ಟು ಜನ ಅದಾರಲ್ರಿ. ಈಗ 12 ಕಾಲಾಗ ಬಂತು, 12:17 12:17ಕ್ಕೆ ಇಷ್ಟೊಂದು ಜನ ಬಂದ್ರೆ ಇವ್ರು ವಾಪಸ್ ಹೊಂಟಿದಾರೆ. ಮೋಸ್ಟ್ಲಿ ಟೆಂಟ್ ಹಾಕಿರೋ ಜಾಗಕ್ಕೆ ಹೊಂಟಿರ್ಬೇಕು ಅವ್ರು. ಎಷ್ಟು ಸಾಲದು ಬಿಡಿ ಇದು ವೀಡಿಯೋ ಮಾಡೋಕೆ. ವಿಡಿಯೋ ಮಾಡಿದೆ, ಪೊಲೀಸರದು ಕಾಣ್ತಾ ಇಲ್ಲ, ಗೊತ್ತಿಲ್ಲ. ಹೋಗೋಣ ಹೋಗೋಣ.
ಜಗ್ಗಿ ಜನ ದಿಟ್ ನಮಸ್ಕಾರ ಹಾಕ್ತಿದಾರ ನೋಡ್ಬೋದು. ದಿಟ್ ನಮಸ್ಕಾರ ಹಾಕಾರ, ದಿಟ್ ನಮಸ್ಕಾರ ಹಾಕ್ತಾರ. ಅವ್ರು ನುಡಿಯೋದು ನೋಡಿ, 7 ಕೋಟಿ 7 ಕೋಟಿ 7 ಕೋಟಿ ಚಾಂಗ್ಮಲೋ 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 ಅಂತ ನುಡಿತಾರ. ಇದು ಬಸ್ ಸ್ಟ್ಯಾಂಡ್, ಒಂದ್ಸರಿ ಹೋಗಿ ಬರೋಣ, ಆಮೇಲೆ ನೋಡ್ತೀನಿ ಬೇಕಾದ್ರೆ, ಈಗ ಹೋಗಲ್ಲ. ಎಲ್ಲ ನೋಡ್ರಿ ಇಲ್ಲಿ ಮಂಡಕ್ಕಿ ದಾಣಿ ಎಲ್ಲ ಇಟ್ಟಾರ. ಬಂದ್ವಿ ಅನಿಸ್ತೈತಿ, ಇನ್ನೇನು ದ್ವಾರ ಬಾಗ್ಲು ಕಾಣ್ತೈತಿ ನನಗೆ. ಬಸ್ ಸ್ಟ್ಯಾಂಡ್ ಈ ಕಡೆಗೆ ಐತೆ, ಆಮೇಲೆ ಒಂದು ರೌಂಡ್ ಹೋಗಿ ಬಂದ್ಬಿಡ್ತೇನೆ, ನೀವು ನೋಡುವಂತ್ರಿ. ಓ ಜಾತ್ರೆ ಸ್ಟಾರ್ಟ್ ಆಯ್ತು ನೋಡ್ರಿ. ನಮ್ಮೂರವ್ರು ಯಾರು ಕಾಣಿಸ್ತಾನೆ ಇಲ್ಲಲ್ಲಪ್ಪ, ಇಷ್ಟು ದೊಡ್ಡ ಜನ ಐತಿ, ಯಾರು ಕಾಣಿಸ್ತಾರ? ಕಾಣಿಸಿದ್ರು ನಡಿತೈತಿ, ಕಾಣಿಸಿಲ್ಲ ಅಂದ್ರೆ ಬಿಟ್ಟು. 12 ಗಂಟೆ 12:30 ಆಗಕ್ಕೆ ಬಂತು, ಇವಾಗ ಎಷ್ಟು ಜನ ಇದ್ರೆ ಇನ್ನು 5 ಗಂಟೆಗೆ ಏನು ಗತಿ ಆಗ್ಬೋದು ಅದು ಗೊತ್ತಿಲ್ಲ. ನೋಡೋಣ ಏನೇನು ಆಕೈತಿ. ಯಾರು ಗಾಡಿ ಬಂದು ಬರ್ರಿ ಬರ್ರಿ ಬರ್ರಿ, ನಿಮ್ಮ ಪಾಡಿಗೆ ನೀವು ಹೋಗ್ರಿ. ಅದು ಎಂಥ ಹಾರ್ನಪ್ಪ. ಫೈರ್ ಬ್ರಿಗೇಡ್ ಬೇರೆ ಐತಿ, ಎಮರ್ಜೆನ್ಸಿಗೆ ಫೈರ್ ಇಂಜಿನ್ ಐತಿ, ಏನು ಟೆನ್ಷನ್ ಇರಲ್ಲ. ನೋಡ್ರಿ ಎಲ್ಲ ಆದಷ್ಟು ಎಕ್ಸ್ಪ್ಲೇನ್ ಮಾಡಕ್ಕೆ ಮಾಡ್ತೇನೆ, ಕೇಳಿಸಿದ್ರೆ ಚಲೋ, ಕೇಳಿಸಿಲ್ಲ ಅಂದ್ರೆ ಇಲ್ಲ. ಮೈಕ್ ಆರ್ಡ್ರ್ ಮಾಡೀನಿ, ಅದು ಬಂದಮೇಲೆ ಮೈಕ್ ಹಾಕ್ಯಂದು ಮಾಡೋಕ್ಕಾಗ್ತೈತಿ. ಚುರುಮುರಿ ನೋಡ್ರಿ ಮಂಡಕ್ಕಿ. ಪೊಲೀಸರ ವ್ಯವಸ್ಥೆ ಐತಿ, ಏನು ಪ್ರಾಬ್ಲಮ್ ಇಲ್ಲ. ಮೊಬೈಲ್ ಸ್ವಲ್ಪ ಹುಷಾರಿರ್ಬೇಕು, ಆ ಕಡೆಗೆ ಬರಲಿಕ್ಕೆ ಈ ಕಡೆ ಹೋಗ್ಲಿಕ್ಕೆ. ಆ ಕಡೆದು ತೋರಿಸ್ತೀನಿ. ಕಾಲು ಜಾರ್ತತಪ್ಪ ಇಲ್ಲಿ. ಇದು ಎಲ್ಲರೂ ಹೋಗ್ಲಿಕ್ಕೋಸ್ಕರನ ಮಾಡಿರೋದು, ಆ ಕಡೆಯಿಂದ ಬರ್ರಕ. ಒಂದ್ಸರಿ ಬಂದಿದ್ದು, ಬಟ್ ಈ ಸಿಸ್ಟಮ್ ಎಲ್ಲ ಇದ್ದಲ್ಲ ಬಂದಾಗ ನಡ್ಕೊಂಡು ಹಾಕಿಬಿಟ್ಟು ಆ ಕಡೆ ಬರೋರಿಗೆ. ಹಾಂ ಆಯ್ತಣ್ಣ. ಹಾಂ ಎಲ್ಲರೂ ಕಾಣ್ತೀರಿ, ಎಲ್ಲರೂ ಕಾಣ್ತೀರಿ ನೋಡ್ರಿ. ಆ ಕಡೆ ಬರ್ತಿದಾರ ಅವ್ರು, ಹೋಗ್ತಿದಾರೆ. ನಾವು ಈ ಕಡೆಗೆ ನಾವು ದರ್ಶನ ಮಾಡಕ್ಕೆ ಹೋಗ್ತಿದ್ವಿ. ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ತಿದಾರೆ. ಮನೆಗಿಲ್ಲ, ಒಟ್ಟು ಹೊರಗಡೆಗೆ ಹೋಗ್ತಿದಾರೆ ಅವ್ರು.
ನಡ್ರಿ ನಡ್ರಿ. ಮುಂದಕ್ಕೆ ಹೋಗೋಣ ಆದಷ್ಟು ಜಲ್ದಿ ಜಲ್ದಿ. ಎಲ್ಲ ಒಂದ್ಸರಿ ನೋಡಕ್ಕೆ ಈಗ ಅವಕಾಶ ಸಿಗೋದು, ಆಮೇಲೆ ಕಡೆ ಜನ ಜಾಸ್ತಿ ಆದ್ರೆ ಏನು ನೋಡೋಕ್ಕಾಗಲ್ಲ. ಇದೆಲ್ಲ ಆಮೇಲೆ ಎಷ್ಟು ತುಂಬಿರ್ತೈತೆ ಒಂದು ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಮಗೆ ಇಷ್ಟು ಜಾಗ ಐತಿ, ಹೋಗ್ತಾವಿ ಬರ್ತವೆ. ಸ್ವಾಗತ welcome ಮಾಡಿಬಿಟ್ರಪ್ಪ ಅಂತರು. ನೀವು ಬರತ್ತ ಅವ್ರ ಕಡೆಯಿಂದ ಅದು ಅಣ್ಣ. ಹೋಗೋಣ ಈಗ. ಆ ಕಡೆಯಿಂದನೂ ಜನ ಬರ್ತಾರ. ಇದು ಸ್ವಾಗತ ಕೊರಕಚಾರ. ಏನೇನೋ ಹಾಯ್ ಮಾಡ್ತಾರ, ಬಾಯ್ ಮಾಡ್ತಾರ. ಕ್ಯಾಮ್ರಾ ಇನ್ಮ್ಯಾಗ ತುಂಬ ಹುಷಾರಿರ್ಬೇಕು, ಬಿದ್ದರೆ ಕಷ್ಟ ಆಕತಿ. ನಡ್ರಿ ನಡ್ರಿ ನಡ್ರಿ. ಆಯ್ತು ಆಯ್ತು. ಆಮ್ಯಾಗ ಸಿಗೋದಲ್ಲ ಸರ್ ಇದು ವಿಡಿಯೋ ಮಾಡಕ. ಈಗ ಸ್ವಲ್ಪ ಗಾಳಿ ಬರ್ತೈತಿ. ಇದಿಷ್ಟು ನಾವು ಬಂದಿದ್ದು ಈಗ ಅದು ದ್ವಾರ ಬಾಕ್ಲ ತೋರಿಸ್ತೇನೆ. ಇದ ನೋಡ್ರಿ ಬಾಕ್ಲ ಮೈಲಾರ ಲಿಂಗೇಶ್ವರಂದು. ಒಳಗೆ ಹೋಗಕ್ಕಾದ್ರೆ ಹೋಗೋಣ, ಇಲ್ಲ ಅಂದ್ರೆ ಬೇಡ. ಈ ಕಡೆಯಿಂದನೂ ಬರ್ತಿದಾರ ಎತ್ತುಗಳು.